ಟ್ರೈನ್ AC ಕಂಪಾರ್ಟ್ಮೆಂಟಲ್ಲಿ ನನ್ನ ಮುಂದೆ ಕುಳಿತ ಹುಡುಗಿ ಕೇಳಿದಳು, ನಿಮ್ಮ ಬಳಿ ಮೊಬೈಲ್ ಸಿಮ್ ತೆಗೆಯುವ ಪಿನ್ ಇದೆಯಾ? ಅವಳು ಬ್ಯಾಗಿನಲ್ಲಿದ್ದ ಫೋನ್ ತೆಗೆದಳು. ಅದರಲ್ಲಿ ಹೊಸ ಸಿಮ್ ಕಾರ್ಡ್ ಹಾಕಲು ಬಯಸಿದ್ದಳು. ಆದರೆ ಸಿಮ್ ಸ್ಲಾಟ್ ಓಪನ್ ಮಾಡಲು ಪಿನ್ ಅವಶ್ಯಕತೆ ಇತ್ತು. ಅದು ಅವಳ ಬಳಿ ಇರಲಿಲ್ಲ ಮತ್ತು ನನ್ನ ಕ್ರಾಸ್ ಬ್ಯಾಗಿನಿಂದ ಪಿನ್ನು ತೆಗೆದು ಹುಡುಗಿಗೆ ಕೊಟ್ಟೆ. ಅವಳು ಸಿಮ್ ತೆಗೆದು ಪಿನ್ನನ್ನು ನನಗೆ ಕೊಟ್ಟಳು. ಸ್ವಲ್ಪ ಹೊತ್ತಿನಲ್ಲಿ ಆ ಕಡೆ ಈ ಕಡೆ ತಿರುಗಾಡತೊಡಗಿದಳು. ಆಗ ನನಗೆ ಸುಮ್ಮನೆ ಇರಲು ಆಗಲಿಲ್ಲ. ನಾನು ಕೇಳಿದೆ, ಏನಾದರೂ ತೊಂದರೆನಾ? ಅವಳು ಹೇಳಿದಳು, ಸಿಮ್ ಸ್ಟಾರ್ಟ್ ಆಗ್ತಾ ಇಲ್ಲ. ನಾನು ಮೊಬೈಲ್ ಕೇಳಿದೆ, ಅವಳು ಕೊಟ್ಟಳು. ನಂತರ ನಾನು ಅವಳಿಗೆ ಹೇಳಿದೆ, ಇನ್ನುವರೆಗೂ ಸಿಮ್ ಆಕ್ಟಿವೇಶನ್ ಆಗಿಲ್ಲ. ಸ್ವಲ್ಪ ಹೊತ್ತಿನಲ್ಲಿ ಆಕ್ಟಿವ್ ಆಗಬಹುದು. ಆಕ್ಟಿವ್ ಆದ ನಂತರ ಐಡಿ ವೆರಿಫಿಕೇಶನ್ ಮಾಡಬೇಕು. ಅದಾದ ನಂತರ ನೀವು ಮೊಬೈಲನ್ನು ಬಳಸಬಹುದು. ಐಡಿ ವೆರಿಫಿಕೇಶನ್ ಯಾಕೆ? ಆಗ ನಾನು ಹೇಳಿದೆ, ಇಂದಿನ ದಿನಗಳಲ್ಲಿ ವೆರಿಫಿಕೇಶನ್ ನಂತರ ಸಿಮ್ ಆಕ್ಟಿವ್ ಆಗುವುದು. ಯಾರ ಹೆಸರಿನಲ್ಲಿ ತೆಗೆದುಕೊಂಡಿದ್ದಾರೋ ಅವರ ಮುಖಾಂತರ ವೆರಿಫಿಕೇಶನ್ ಮಾಡುತ್ತಾರೆ. ಅವರು ಅದನ್ನು ಹೇಳಬೇಕು. ಹುಡುಗಿ ಇದಕ್ಕೆ ಒಪ್ಪಿಕೊಳ್ಳುತ್ತಾ ಓಹೋ ಎನ್ನುತ್ತಾ ತಲೆಯ ಮೇಲೆ ಕೈ ಇಟ್ಟಳು. ನಾನು ಅವಳಿಗೆ ಸಮಾಧಾನ ಪಡಿಸುತ್ತಾ ಹೇಳಿದೆ, ಇದರಲ್ಲಿ ಯಾವುದೇ ಚಿಂತೆ ಮಾಡುವ ಅಗತ್ಯವಿಲ್ಲ. ಅವಳು ತನ್ನ ಒಂದು ಕೈಯನ್ನು ಇನ್ನೊಂದು ಕೈಯಿಂದ ಹಿಚುಕತೊಡಗಿದಳು. ಅವಳಿಗೆ ಏನೋ ತೊಂದರೆಯಾಗಿರಬಹುದು ಎಂದು ಅಂದುಕೊಂಡೆ. ನಾನು ಅವಳಿಗೆ ಮತ್ತೆ ವಿನಮ್ರತೆಯಿಂದ ಕೇಳಿದೆ, ನೀವು ಯಾರಿಗಾದರೂ ಫೋನ್ ಮಾಡಬೇಕೆಂದರೆ ನೀವು ನನ್ನ ಮೊಬೈಲನ್ನು ಬಳಸಿ. ಆಗ ಹುಡುಗಿ ಹೇಳಿದಳು, ಸದ್ಯಕ್ಕೆ ಬೇಡ, ನಿಮಗೆ ತುಂಬ thanks. ಆದರೆ ಈ ಸಿಮ್ ಯಾರ ಹೆಸರಿನಲ್ಲಿ ಖರೀದಿಸಿದ್ದಾರೆ ಎಂದು ನನಗೆ ಗೊತ್ತಿಲ್ಲ. ಆಗ ನಾನು ಹೇಳಿದೆ, ಒಮ್ಮೆ ಆಕ್ಟಿವ್ ಆಗಲು ಬಿಡಿ. ಯಾರು ನಿಮಗೆ ಸಿಮ್ ಕೊಟ್ಟಿದ್ದಾರೋ ಅವರ ಹೆಸರಿನಲ್ಲೇ ವೆರಿಫಿಕೇಶನ್ ಆಗುವುದು. ಆಗ ಅವಳು ಹೇಳಿದಳು, ಸರಿ, ನಾನು ಪ್ರಯತ್ನಿಸುತ್ತೇನೆ. ಆಗ ನಾನು ಕೇಳಿದೆ, ನೀವು ಯಾವ ಸ್ಟೇಷನ್ನಲ್ಲಿ ಇಳಿಯಬೇಕು? ಹುಡುಗಿ ಹೇಳಿದಳು, ಬೆಂಗಳೂರು. ಮತ್ತೆ ನೀವು? ಹುಡುಗಿ ನನ್ನಲ್ಲಿ ಕೇಳಿದಾಗ ನಾನು ಹೇಳಿದೆ, ನಾನು ಬೆಂಗಳೂರಿಗೆ ಹೋಗುತ್ತಿದ್ದೇನೆ, ಒಂದು ದಿನದ ಕೆಲಸವಿದೆ. ನೀವು ಬೆಂಗಳೂರಿನಲ್ಲೇ ಇರುತ್ತೀರಾ ಅಥವಾ? ಹುಡುಗಿ ಹೇಳಿದಳು, ಇಲ್ಲ ಇಲ್ಲ, ನನಗೆ ಬೆಂಗಳೂರಿನಲ್ಲಿ ಯಾವುದೇ ಕೆಲಸವಿಲ್ಲ. ನನ್ನ ಮನೆಯೂ ಸಹ ಅಲ್ಲಿ ಇಲ್ಲ ಎಂದಾಗ ನಾನು, ಹಾಗಾದರೆ? ನಾನು ಉತ್ಸಾಹದಿಂದ ಕೇಳಿದೆ. ಆಗ ಹುಡುಗಿ ಹೇಳಿದಳು, ವಾಸ್ತವವಾಗಿ ನಾನು ಬೆಂಗಳೂರಿಗೆ ಹೋಗಿ ಮತ್ತೊಂದು ಟ್ರೈನನ್ನು ಹಿಡಿಯಬೇಕು. ಆನಂತರ ಇಡೀ ಜೀವನ ಪೂರ್ತಿ ನಾನು ಸ್ವತಂತ್ರಳು. ಸ್ವತಂತ್ರಳು? ಯಾವ ರೀತಿಯ ಬಂಧನದಿಂದ ಸ್ವತಂತ್ರಳು? ಆನಂತರ ನನಗೆ ಅವಳ ಬಗ್ಗೆ ಕುತೂಹಲವೆನಿಸಿತು ಮತ್ತು ಜಿಜ್ಞಾಸೆಯಾಯಿತು. ಇವಳು ಯಾವ ರೀತಿ ಬಂಧನದಲ್ಲಿದ್ದಳು? ಈಗ ಆ ಹುಡುಗಿ ಹೇಳಿದಳು, ಎಲ್ಲ ಹುಡುಗಿಯರು ಇರುವ ಬಂಧನದಲ್ಲಿ ನಾನು ಸಹ ಇದ್ದೆ. ನನಗೆ ಮದುವೆಯಾಗಲು ಮನೆಯವರು ಒತ್ತಾಯ ಮಾಡುತ್ತಿದ್ದರು. ಮನೆಯವರು ಹೇಳುತ್ತಾರೆ, ನಾವು ಯಾವಾಗ ಏನು ಹೇಳುತ್ತೀವೋ ಅದನ್ನು ಮಾಡು. ಅದರಿಂದ ನಾನು ರೋಸಿ ಹೋಗಿ ಮನೆಯಿಂದ ಓಡಿ ಬಂದಿದ್ದೇನೆ. ನನಗಂತೂ ತುಂಬ ಆಶ್ಚರ್ಯವಾಯಿತು. ಆದರೂ ನಾನು ಅದನ್ನು ತೋರಿಸಿಕೊಳ್ಳಲಿಲ್ಲ ಮತ್ತು ಆ ಹುಡುಗಿಗೆ ಕೇಳಿದೆ, ನೀನೊಬ್ಬಳೇ ಓಡಿ ಬಂದಿದ್ದೀಯಾ? ನಿನ್ನ ಜೊತೆ ಯಾರೂ ಕಾಣಿಸುತ್ತಿಲ್ಲವಲ್ಲ? ಆಗ ಅವಳು ಹೇಳಿದಳು, ನಾನೊಬ್ಬಳೇ ಅಲ್ಲ, ಮತ್ತೊಬ್ಬರು ನನ್ನ ಜೊತೆ ಇದ್ದಾರೆ. ನಾನು ಯಾರು ಎಂದು ಕೇಳಿ ನಾನಿನ್ನೂ ನನ್ನ ಪ್ರಶ್ನೆಯನ್ನು ಪೂರ್ಣಗೊಳಿಸಲಿಲ್ಲ. ಆಗ ಅವಳು ತಕ್ಷಣ ಹೇಳಿದಳು, ನಾನು ಬೆಂಗಳೂರಿನಿಂದ ಇನ್ನೊಂದು ಟ್ರೈನನ್ನು ಹಿಡಿಯುತ್ತೇನೆ. ಆ ಟ್ರೈನ್ನ ಮುಂದಿನ ಸ್ಟೇಷನ್ನಲ್ಲಿ ನನಗೆ ಮತ್ತೊಬ್ಬರು ಜೊತೆಯಾಗುತ್ತಾರೆ. ಆನಂತರ ನಾವು ಯಾರಿಗೂ ಸಿಗುವುದಿಲ್ಲ. ಆಗ ನಾನು ಹೇಳಿದೆ, ಓ, ಇದು ಪ್ರೇಮ ಪ್ರಕರಣವಾ? ಅವಳು ಹಾ ಎಂದಳು. ನಾನು ಅವಳಿಗೆ ಹೇಳಿದೆ, ನಾನು ಸಹ ಲವ್ ಮ್ಯಾರೇಜ್ ಮಾಡಿಕೊಂಡಿದ್ದೇನೆ ಎಂದಾಗ ಅವಳು ಇದನ್ನು ಕೇಳಿ ತುಂಬ ಖುಷಿಯಾದಳು ಮತ್ತು ಹೇಳಿದಳು, ವಾವ್, ಹೇಗೆ ಮತ್ತು ಯಾವಾಗ? ಲವ್ ಮ್ಯಾರೇಜ್ನ ಮಾತು ಕೇಳಿ ಅವಳು ನನ್ನಲ್ಲಿ ಮಾತನಾಡಲು ಇಚ್ಛಿಸಿದಳು.
ಆಗ ನಾನು ಹೇಳಿದೆ, ಯಾವಾಗ, ಹೇಗೆ, ಎಲ್ಲಿ ಅದನ್ನು ನಾನು ಆಮೇಲೆ ಹೇಳುತ್ತೇನೆ. ಮೊದಲು ನೀವು ಹೇಳಿ ನಿಮ್ಮ ಮನೆಯಲ್ಲಿ ಯಾರು ಯಾರು ಇರುತ್ತಾರೆ? ಅವಳು ತಾನೇ ಬುದ್ಧಿವಂತಳೆಂದು ಅಂದುಕೊಳ್ಳುತ್ತಾ ಹೇಳಿದಳು, ನಾನು ಅದನ್ನು ನಿಮಗೆ ಏಕೆ ಹೇಳಬೇಕು? ನನ್ನ ಮನೆಯಲ್ಲಿ ಯಾರಾದರೂ ಇರಬಹುದು. ನನ್ನ ಅಪ್ಪ ಅಮ್ಮ, ಅಣ್ಣ, ಅಕ್ಕ, ತಂಗಿ ಅಥವಾ ನನಗೆ ಸಹೋದರ ಇಲ್ಲದಿರಬಹುದು, ಕೇವಲ ಸಹೋದರಿಯರೇ ಇರಬಹುದು ಅಥವಾ ನನಗೆ ಸಹೋದರಿಯರೇ ಇಲ್ಲದಿರಬಹುದು ಅಥವಾ ಅಣ್ಣಂದಿರೇ ಇರಬಹುದು ಎಂದಾಗ ನಾನು ಅವಳಲ್ಲಿ ಕೇಳಿದೆ, ಇದರ ಅರ್ಥ ನಿಮ್ಮ ಹೆಸರನ್ನು ಕೇಳಲು ಸಾಧ್ಯವಿಲ್ಲವೇನು ಎಂದು ನಾನು ಕೌಂಟರ್ ಕೊಟ್ಟಾಗ ಅವಳು ಹೇಳಿದಳು, ನನ್ನ ಹೆಸರು ಏನಾದರೂ ಆಗಿರಬಹುದು. ಅವಳು ತುಂಬ ಮಾತನಾಡುವ ಹುಡುಗಿಯಾಗಿದ್ದಳು. ಸ್ವಲ್ಪ ಹೊತ್ತು ಆ ಕಡೆ ಈ ಕಡೆ ಸುತ್ತಾಡಿ ಅವಳು ನನಗೆ ಚಿಕ್ಕ ಮಕ್ಕಳು ತಿನ್ನುವಂಥ ಲಾಲಿಪಾಪನ್ನು ನೀಡಿದಳು. ಮತ್ತೆ ಹೇಳಿದಳು, ಇಂದು ನನ್ನ ಬರ್ತ್ಡೇ. ನಾನು ಅವಳ ಕೈಯಿಂದ ಲಾಲಿಪಾಪನ್ನು ತೆಗೆದುಕೊಳ್ಳುತ್ತಾ ಅವಳಿಗೆ ಬರ್ತ್ಡೇ ವಿಶ್ ಮಾಡಿದೆ ಮತ್ತು ಕೇಳಿದೆ, ನಿನಗೀಗ ಎಷ್ಟು ವರ್ಷ? ಇದರರ್ಥ ನಿನಗೆ ಓಡಿ ಹೋಗಿ ಮದುವೆಯಾಗುವ ಕಾನೂನಾತ್ಮಕ ವಯಸ್ಸಾಗಿದೆಯೇ ಎಂದು. ಅದಕ್ಕವಳು ಏನು ಎಂದು ನಕ್ಕಳು. ಸ್ವಲ್ಪ ಹೊತ್ತಿನಲ್ಲೇ ನನ್ನ ಜೊತೆ ತುಂಬ ಫ್ರೀಯಾದಳು. ನಾವಿಬ್ಬರು ಮೊದಲೇ ಪರಿಚಯವಿದ್ದಂತೆ ತುಂಬ ಫ್ರೀಯಾಗಿ ಮಾತನಾಡಿದೆವು. ಆಗ ನಾನು ಅವಳಿಗೆ ಹೇಳಿದೆ, ನನಗೀಗ 35 ವರ್ಷವಾಗಿದೆ. ಅವಳಿಗಿಂತ 17 ವರ್ಷ ದೊಡ್ಡವನಾಗಿದ್ದೆ. ಅವಳು ಚಿಟಿಕೆ ಹೊಡೆಯುತ್ತಾ ಹೇಳಿದಳು, ನೀವು ಆ ರೀತಿ ಕಾಣಿಸುವುದಿಲ್ಲ. ಆಗ ನಾನು ಜೋರಾಗಿ ನಕ್ಕೆ ಮತ್ತು ಅವಳಲ್ಲಿ ಕೇಳಿದೆ, ನೀನು ಮನೆಯಿಂದ ಓಡಿ ಬಂದಿದ್ದೀಯಾ? ನಿನ್ನ ಮುಖದಲ್ಲಿ ಸ್ವಲ್ಪವೂ ಚಿಂತೆಯ ಭಾವನೆ ಇಲ್ಲ. ಮನೆ ಬಿಟ್ಟು ಬಂದು ಇಷ್ಟೊಂದು ನಿಶ್ಚಿಂತೆಯಾಗಿರುವವರನ್ನು ನಾನು ಇದೇ ಮೊದಲ ಬಾರಿಗೆ ನೋಡುತ್ತಿರುವುದು. ಅವಳನ್ನು ಹೊಗಳುತ್ತಿರುವುದನ್ನು ನೋಡಿ ಅವಳು ತುಂಬ ಖುಷಿಯಾದಳು ಮತ್ತು ಹೇಳಿದಳು, ನನ್ನನ್ನು ಅವರು, ಅಂದರೆ ನಾನು ಪ್ರೀತಿಸಿದ ಹುಡುಗ, ಈ ಮೊದಲೇ ನನಗೆ ತಿಳಿಸಿ ಹೇಳಿದರು, ನಾನು ಮನೆಯನ್ನು ಬಿಟ್ಟು ಬಂದಾಗ ತುಂಬ ಖುಷಿಯಾಗಿ ಇರಬೇಕು, ತುಂಬ ಬಿಂದಾಸ್ ಆಗಿರಬೇಕು, ಯಾವುದೇ ಕಾರಣಕ್ಕೂ ಮನೆಯವರ ಬಗ್ಗೆ ಯೋಚನೆ ಮಾಡಬಾರದು. ಏನಾದರೂ ನಮ್ಮ ಮೂಡನ್ನು ಹಾಳು ಮಾಡಿಕೊಳ್ಳಬಾರದು. ಕೇವಲ ನನ್ನ ಮತ್ತು ನಮ್ಮಿಬ್ಬರ ಬಗ್ಗೆ ಮಾತ್ರ ಯೋಚಿಸಬೇಕು ಮತ್ತು ನಾನು ಅದನ್ನೇ ಪಾಲಿಸುತ್ತಿದ್ದೇನೆ. ನಾನು ಮತ್ತೊಮ್ಮೆ ಚಿಟಿಕಿ ಬಾರಿಸಿ ಹೇಳಿದೆ, ನನ್ನಂಥ ಅಪರಿಚಿತರೊಂದಿಗೆ ಮಾತನಾಡಬೇಡ ಎಂದು ಸಲಹೆ ನೀಡಲಿಲ್ಲವೇ? ಅವಳು ನಗುತ್ತಾ ಹೇಳಿದಳು, ಇಲ್ಲ, ಬಹುಶಃ ಅವನು ಮರೆತಿರಬೇಕು. ನಾನು ಅವಳ ಪ್ರೇಮಿಯನ್ನು ಹೊಗಳುತ್ತಾ ಹೇಳಿದೆ, ನಿನ್ನ ಬಾಯ್ ಫ್ರೆಂಡ್ ತುಂಬ ಟ್ಯಾಲೆಂಟ್ ಆಗಿದ್ದಾನೆ. ನಿನ್ನೊಬ್ಬಳನ್ನೇ ಮನೆಯಿಂದ ಹೊರಬರುವಂತೆ ಮಾಡಿ ಅವನ ಬಳಿ ಕರೆಸಿಕೊಂಡಿದ್ದಾನೆ. ನೀನು 3 ಟ್ರೈನನ್ನು ಬದಲಾಯಿಸುವಂತೆ ಮಾಡಿದ್ದಾನೆ, ಏಕೆಂದರೆ ಯಾರೂ ನಿನ್ನನ್ನು ಹಿಂಬಾಲಿಸಬಾರದು ಎಂದು. ನಿನಗೆ ಹೊಸ ಸಿಮ್ ಮತ್ತು ಮೊಬೈಲ್ ನೀಡಿದ್ದಾನೆ. ಅವನು ತುಂಬ ಬುದ್ಧಿವಂತನಾಗಿದ್ದಾನೆ. ನಾನು ಅವನನ್ನು ಹೊಗಳುತ್ತಾ ಹೇಳಿದಾಗ ಅವಳು ನಕ್ಕಳು ಮತ್ತು ಹೇಳಿದಳು, ಅವನು ತುಂಬ ಬುದ್ಧಿವಂತನಾಗಿದ್ದಾನೆ ಮತ್ತು ಅವನಂಥ ಬುದ್ಧಿವಂತರು ಯಾರೂ ಇಲ್ಲ. ಆಗ ನಾನು ಅವಳಿಗೆ ಹೇಳಿದೆ, ನನ್ನ ಮದುವೆಯಾಗಿ 10 ವರ್ಷವಾಗಿದೆ. 8 ವರ್ಷದ ಒಬ್ಬಳು ಹುಡುಗಿ ಇದ್ದಾಳೆ. 1 ವರ್ಷದ ಒಬ್ಬ ಮಗನಿದ್ದಾನೆ. ನಾನು ಫೋನಿನಲ್ಲಿ ಮಕ್ಕಳ ಫೋಟೋವನ್ನು ತೋರಿಸಿದೆ. ಇವಳು ಹುಟ್ಟಿದಾಗ ನಾನು ಕುವೈತ್ನಲ್ಲೇ ಇದ್ದೆ. ನನಗೆ ತುಂಬ ಒಳ್ಳೆಯ ಕೆಲಸವಿತ್ತು. ತುಂಬ ಒಳ್ಳೆಯ ಸ್ಯಾಲರಿ ಸಹ ಇತ್ತು. ಮತ್ತೆ ಕೆಲವು ದಿನಗಳ ನಂತರ ನಾನು ಆ ಜಾಬನ್ನು ಬಿಟ್ಟೆ. ನನ್ನ ಸ್ವಂತ ಊರಿನಲ್ಲಿ ನಾನು ನನ್ನ ಕೆಲಸವನ್ನು ಶುರು ಮಾಡಿದೆ. ಆಗ ಹುಡುಗಿ ಹೇಳಿದಳು, ಕೆಲಸವನ್ನು ಏಕೆ ಬಿಟ್ಟಿರಿ? ನಾನು ಹೇಳಿದೆ, ನಾನು ಮಗುವನ್ನು ಮೊದಲ ಬಾರಿ ಕೈಯಲ್ಲಿ ಎತ್ತಿಕೊಂಡಾಗ ಇಡೀ ಪ್ರಪಂಚವೇ ನನ್ನ ಕೈಯಲ್ಲಿದೆ ಎಂದು ಅನಿಸಿತು. 30 ದಿನಗಳ ರಜೆಯನ್ನು ತೆಗೆದುಕೊಂಡು ನಾನು ಮನೆಗೆ ಬಂದಿದ್ದೆ.
ನಾನು ಮರಳಿ ಹೋಗಬೇಕಾಗಿತ್ತು. ಆದರೆ ಮರಳಿ ಹೋಗಲಾಗಲಿಲ್ಲ. ಇಲ್ಲಿ ನನ್ನ ಮಗಳ ಬಾಲ್ಯ ಕಳೆದು ಹೋಗುತ್ತಲೇ ಇತ್ತು. ಅಲ್ಲಿ ಹೋಗಿ ನಾನು ಎಷ್ಟು ಗಳಿಸಬಲ್ಲೆ? ಎಷ್ಟು ಗಳಿಸಿದರೂ ಅದು ಕಡಿಮೆಯಾಗಿತ್ತು. ನನ್ನ ಮೂರು ಕಾಸಿನ ನೌಕರಿಯಾಗಿತ್ತು. ಆದರೆ ನನ್ನ ಮಗಳ ಬಾಲ್ಯ ಕೋಟಿಗೂ ಮೀರಿದ್ದಾಗಿತ್ತು. ಆಗ ಹುಡುಗಿ ಕೇಳಿದಳು, ನೀವು ಹೆಂಡತಿ ಮಕ್ಕಳನ್ನು ಅಲ್ಲಿಗೆ ಕರೆದುಕೊಂಡು ಹೋಗಲು ಸಾಧ್ಯವಾಗಲಿಲ್ಲವೇ? ಆಗ ನಾನು ಹೇಳಿದೆ, ಪಾಸ್ಪೋರ್ಟ್ ಮತ್ತು ವೀಸಾ ರೆಡಿ ಮಾಡಲು ತುಂಬಾ ದಿನ ಬೇಕಾಗಿತ್ತು. ಈ ಟೆಕ್ನಿಕಲ್ ಕಾರಣದಿಂದ ಅಲ್ಲಿಗೆ ಕರೆದುಕೊಂಡು ಹೋಗಲಾಗಲಿಲ್ಲ. ಆ ಸಮಯದಲ್ಲಿ ಇದು ತುಂಬಾ ಕಷ್ಟ ಸಾಧ್ಯವಾಗಿತ್ತು. ನನಗೆ ಯಾವುದಾದರೂ ಒಂದು ಆಯ್ಕೆ ಮಾಡಬೇಕಾಗಿತ್ತು. ನೌಕರಿ ಅಥವಾ ಪರಿವಾರ. ಇದರಲ್ಲಿ ನಾನು ನನ್ನ ಮಗಳ ಬಾಲ್ಯವನ್ನು ನೋಡುವುದಕ್ಕಾಗಿ ನನ್ನ ಪರಿವಾರವನ್ನು ಆಯ್ಕೆ ಮಾಡಿಕೊಂಡೆ. ನಾನು ಕುವೈತ್ಗೆ ಹೋಗಿ ರಾಜೀನಾಮೆ ನೀಡಿ ಮರಳಿ ಬಂದೆ. ಆಗ ಆ ಹುಡುಗಿ ಹೇಳಿದಳು, ವೆರಿ ಇಂಪ್ರೆಸ್. ನಾನು ನಗುತ್ತಾ ಕಿಟಕಿ ಕಡೆ ನೋಡುತ್ತಾ ಕುಳಿತೆ. ಆಗ ಹುಡುಗಿ ಕೇಳಿದಳು, ಹೌದು, ನಿಮ್ಮದು ಲವ್ ಮ್ಯಾರೇಜ್ ಅಲ್ವಾ? ಓಡಿ ಎಲ್ಲಿಗೆ ಹೋದ್ರಿ? ಹೇಗಿದ್ರಿ ಮತ್ತು ನಿಮ್ಮ ಆ ಸಮಯ ಹೇಗಿತ್ತು? ಅವಳ ಪ್ರತಿ ಪ್ರಶ್ನೆ ಮತ್ತು ಪ್ರತಿ ಮಾತುಗಳಿಂದ ಅವಳು ಹುಡುಗಾಟದ, ಏನೂ ಅರಿಯದ ಮತ್ತು ಮುಗ್ಧ ಚಿಕ್ಕ ಹುಡುಗಿಯಂತೆ ಕಂಡಳು. ನಾನು ಅವಳಿಗೆ ಹೇಳಿದೆ, ನಾವು ಓಡಿ ಹೋಗಿ ಮದುವೆಯಾಗಿಲ್ಲ ಮತ್ತು ಪ್ರಥಮ ಭೇಟಿಯಲ್ಲಿಯೇ ಅವಳ ಅಪ್ಪ ನನ್ನನ್ನು ಖಡಾಖಂಡಿತವಾಗಿ ರಿಜೆಕ್ಟ್ ಮಾಡಿದ್ದರು. ಆಗ ಹುಡುಗಿ ಕೇಳಿದಳು, ಅವರು ನಿಮ್ಮನ್ನು ಏಕೆ ರಿಜೆಕ್ಟ್ ಮಾಡಿದರು? ಆಗ ನಾನು ಹೇಳಿದೆ, ರಿಜೆಕ್ಟ್ ಮಾಡಲು ತುಂಬಾ ಕಾರಣಗಳಿರುತ್ತವೆ. ನನ್ನ ಕೆಲಸ, ನನ್ನ ಜಾತಿ, ನನ್ನ ಪರಿವಾರ ಎಂದಾಗ ಹುಡುಗಿ ಕರೆಕ್ಟ್, ನೀವು ಹೇಳಿದ್ದು ಕರೆಕ್ಟ್ ಎಂದು ಸಹಮತ ವ್ಯಕ್ತಪಡಿಸಿದಳು. ಆಗ ಮತ್ತೆ ಕೇಳಿದಳು, ನಂತರ ಇದಕ್ಕೆ ನೀವೇನು ಮಾಡಿದ್ರಿ? ನಾನು ಹೇಳಿದೆ, ನಾನು ಏನನ್ನೂ ಮಾಡಲಿಲ್ಲ. ಅವಳ ಅಪ್ಪ ರಿಜೆಕ್ಟ್ ಮಾಡಿದ್ದನು. ಅಲ್ಲಿಂದಲೇ ನಾನು ನನ್ನ ಬಗ್ಗೆ ಬೇರೆಯದನ್ನೇ ಯೋಚನೆ ಮಾಡಲು ಶುರು ಮಾಡಿದೆ. ಆದರೆ ಖುಷ್ಬು ಹೇಳಿದಳು, ನಾವು ಓಡಿ ಹೋಗೋಣ. ಆದರೆ ನಾನು ಬೇಡವೆಂದು ಅವಳಿಗೆ ಹೇಳಿದೆ. ಅವಳು 2 ದಿನಗಳವರೆಗೆ ಪದೇ ಪದೇ ನನಗೆ ಓಡಿ ಹೋಗೋಣವೆಂದು ಒತ್ತಾಯ ಮಾಡತೊಡಗಿದಳು. ನಾನು ಬೇಡ ಎಂದೆ ಮತ್ತು ನಾನು ಅವಳಿಗೆ ತಿಳಿಸಿ ಹೇಳಿದೆ, ನಾವು ಓಡಿ ಹೋಗುವುದರಿಂದ ಹುಡುಗಿಯ ಮಾನ ಮೂರು ಕಾಸಿಗೂ ಬೆಲೆ ಬಾಳುವುದಿಲ್ಲ. ಇದರಲ್ಲಿ ಹುಡುಗಿಯ ಮರ್ಯಾದೆ ಒಂದೇ ಹೋಗುವುದಿಲ್ಲ, ಬದಲಾಗಿ ಅವಳ ಇಡೀ ಮನೆಯ ಕುಟುಂಬದ ಗೌರವ ಮಣ್ಣು ಪಾಲಾಗುತ್ತದೆ. ಓಡಿಸಿಕೊಂಡು ಹೋಗುವ ಹುಡುಗ ಅವನ ಗೆಳೆಯರ ಸರ್ಕಲ್ನಲ್ಲಿ ಹೀರೋ ಆಗುತ್ತಾನೆ. ಇದಕ್ಕೆ ತದ್ವಿರುದ್ಧವಾಗಿ ಯಾವ ಹುಡುಗಿ ತನ್ನ ಪ್ರೇಮಿಯ ಹಿಂದೆ ಓಡಿ ಹೋಗುತ್ತಾಳೋ ಜನರು ಅವಳ ವಿರುದ್ಧವಾಗಿ ಮಾತನಾಡಲು ಶುರು ಮಾಡುತ್ತಾರೆ. ಅವಳ ಬಗ್ಗೆ ಕೆಟ್ಟದಾಗಿ ಮಾತನಾಡುತ್ತಾರೆ. ಏನೆಲ್ಲ ಕೆಟ್ಟ ಶಬ್ದಗಳಿವೆಯೋ ಎಲ್ಲವನ್ನು ಹುಡುಗಿಯ ಬಗ್ಗೆ ಬಳಸುತ್ತಾರೆ. ಆ ಹುಡುಗಿಗೆ ಬೇಕಾದರೆ 60 ವರ್ಷವಾದರೂ ಯೌವನದಲ್ಲಿ ಮಾಡಿದ ಈ ಕೆಲಸದಿಂದಾಗಿ ಅವಳಿಗೆ ಅಂಟಿದ ಕಳಂಕವನ್ನು ಅಳಿಸಲು ಸಾಧ್ಯವಾಗುವುದಿಲ್ಲ. ನಾನು ಒಪ್ಪಿಕೊಳ್ಳುತ್ತೇನೆ, ಇದನ್ನು ನೋಡುವ ದೃಷ್ಟಿಕೋನ ತಪ್ಪಾಗಿರಬಹುದು. ಆದರೆ ಸಮಾಜದ ದೃಷ್ಟಿಕೋನ ಇದೇ ಆಗಿದೆ. ಇದನ್ನು ಕೇಳಿದ ನಂತರ ಆ ಹುಡುಗಿಯು ತನ್ನ ಹಲ್ಲಿನಿಂದ ತುಟಿಯನ್ನು ಕಚ್ಚಿಕೊಂಡಳು ಮತ್ತು ಬಾಟಲ್ ಓಪನ್ ಮಾಡಿ ಸ್ವಲ್ಪ ನೀರು ಕುಡಿದಳು. ಆಗ ನಾನು ಹೇಳಿದೆ, ಒಂದು ವೇಳೆ ನಾನು ಆ ದಿನ ಅವಳನ್ನು ಓಡಿಸಿಕೊಂಡು ಹೋಗಿದ್ದರೆ ಅವಳ ಅಮ್ಮ ನೀರು ಸಹ ಕುಡಿಯುತ್ತಿರಲಿಲ್ಲ. ಈ ರೀತಿ ಮಾಡಲು ನನಗೆ ಧೈರ್ಯವಿರಲಿಲ್ಲ. ನಾನು ಯಾರನ್ನು ಪ್ರೀತಿಸುತ್ತಿದ್ದೇನೋ ಅವರ ಅಪ್ಪ ಅಮ್ಮ ನನ್ನ ಅಪ್ಪ ಅಮ್ಮನೊಂದಿಗೆ ಚೆನ್ನಾಗಿ ಮಾತನಾಡುತ್ತಿರಬೇಕು. ಬೇಕಾದರೆ ಮದುವೆಯಾಗಲಿ ಅಥವಾ ಮದುವೆಯಾಗದೇ ಇರಲಿ. ಸ್ವಲ್ಪ ಹೊತ್ತಿನವರೆಗೆ ಅವಳು ಯೋಚನೆಯಲ್ಲಿ ಮುಳುಗಿದಳು ಮತ್ತು ಅವಳು ನನ್ನ ಬಗ್ಗೆ ಇನ್ನೂ ಹೆಚ್ಚು ತಿಳಿಯಲು ಇಷ್ಟಪಟ್ಟಳು. ಮತ್ತೆ ಅವಳು ಹೇಳಿದಳು, ನಿಮ್ಮ ಮದುವೆ ಹೇಗಾಯಿತು? ಆಗ ನಾನು ಹೇಳಿದೆ, ಖುಷ್ಬು ನಿಶ್ಚಿತಾರ್ಥ ಬೇರೆಯವರೊಂದಿಗೆ ನಡೆಯಿತು. ಕ್ರಮೇಣ ಎಲ್ಲವೂ ನಾರ್ಮಲ್ ಆಗತೊಡಗಿತ್ತು. ಖುಷ್ಬು ಮತ್ತು ಅವಳ ಭಾವಿ ಪತಿಯೊಂದಿಗೆ ಮಾತುಕತೆಯೂ ಸಹ ನಡೆಯಿತು. ಆದರೆ ಮದುವೆ ಹತ್ತಿರ ಬರುತ್ತಿದ್ದಂತೆ ಅವರ ಡಿಮ್ಯಾಂಡ್ ಸಹ ಹೆಚ್ಚಾಯಿತು. ಅದಕ್ಕೆ ಆ ಹುಡುಗಿ ಕೇಳಿದಳು, ಡಿಮ್ಯಾಂಡ್ ಎಂದರೆ ಅದರ ಅರ್ಥ?
ನಾನು ಹೇಳಿದೆ, ಡಿಮ್ಯಾಂಡ್ಗೆ ಒಂದೇ ಅರ್ಥವಿದೆ, ವರದಕ್ಷಿಣೆ. ಪರಿವಾರದ ಎಲ್ಲರಿಗೂ ಚಿನ್ನದ ಗಿಫ್ಟ್ ನೀಡಿ ವರನಿಗೆ ಕಾರ್ ಬೇಕು, ಅತ್ತೆ ಮತ್ತು ನಾದಿನಿಗೆ ನೆಕ್ಲೆಸ್ ಬೇಕು, ಇನ್ನು ಇತ್ಯಾದಿ ಡಿಮ್ಯಾಂಡ್ ವರದಕ್ಷಿಣೆ ರೂಪದಲ್ಲಿ ಇಡಲಾಗುತ್ತದೆ. ಹುಡುಗನು ಸಹ ಈ ರೀತಿ ರಿವಾಜಿಗೆ ಒಪ್ಪಿಕೊಂಡಿರುತ್ತಾನೆ. ಒಂದು ಪ್ಲಾನ್ ಮಾಡಿ ನಾನು ಈ ನಿಶ್ಚಿತಾರ್ಥವನ್ನು ಮುರಿದೆ. ಕೇವಲ ಅವಳೊಂದಿಗೆ ನನ್ನ ಮದುವೆಯಾಗಲಿ ಎನ್ನುವ ಕಾರಣಕ್ಕೆ ಅಲ್ಲ. ಇಂತಹ ಆಸೆಬುರುಕ ಜನರೊಂದಿಗೆ ನನ್ನ ಹುಡುಗಿ ಖುಷ್ಬು ಹೇಗೆ ಖುಷಿಯಾಗಿರುತ್ತಾಳೆ? ಅವಳ ಪರಿವಾರವೂ ಸಹ ಖುಷಿಯಾಗಿರಲು ಸಾಧ್ಯವಿಲ್ಲ. ಖುಷ್ಬು ಮನೆಯವರಿಗೆ ಇದರ ಬಗ್ಗೆ ತಿಳಿಸಿ ಹೇಳಿದಾಗ ಅವರು ಸಹ ಮುಂದೆ ಬಂದು ನಮ್ಮ ಮದುವೆಗೆ ಒಪ್ಪಿಕೊಂಡರು ಮತ್ತು ನಮ್ಮಿಬ್ಬರ ಮದುವೆಯಾಯಿತು. ಇದೆಲ್ಲವೂ ನಮ್ಮ ಅದೃಷ್ಟದಾಟವಾಗಿತ್ತು. ಆಗ ಹುಡುಗಿ ಹೇಳಿದಳು, ನಿಮ್ಮನ್ನು ಭೇಟಿ ಮಾಡಿ ಒಳ್ಳೆಯದೇ ಆಯಿತು. ಇಲ್ಲಾಂದರೆ ನಾನು ಸಹ ಅಂಥ ಕೆಟ್ಟ ಜನರಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತಿದ್ದೆ. ನಾನು ಹೇಳಿದೆ, ಇದರರ್ಥ ಅಪ್ಪ ಅಮ್ಮನ ನಿರ್ಧಾರ ಯಾವಾಗಲೂ ಸರಿಯಾಗಿರುತ್ತದೆ ಎಂದು ಹೇಳಲು ಬರುವುದಿಲ್ಲ. ಅಥವಾ ನೀನು ಇಷ್ಟಪಟ್ಟ ಹುಡುಗ ಸರಿಯಾಗಿದ್ದಾನೆನ್ನುವುದು ಸಹ ಸರಿ ಎಂದು ಹೇಳಲು ಬರುವುದಿಲ್ಲ. ಇಬ್ಬರಲ್ಲಿ ಯಾರಾದರೂ ಒಬ್ಬರು ತಪ್ಪು ಅಥವಾ ಸರಿಯಾಗಿರುತ್ತಾರೆ. ಇದರಲ್ಲಿ ತಿಳಿದುಕೊಳ್ಳುವುದೇನೆಂದರೆ ಯಾರು ಹೆಚ್ಚು ನಿಯತ್ತಾಗಿದ್ದಾರೆ ಎನ್ನುವುದು ಎಂದಾಗ ಹುಡುಗಿ ಮತ್ತೊಮ್ಮೆ ನೀರಿನ ಗುಟುಕು ಹಾಕಿದಳು. ಆಗ ಹುಡುಗಿ ಮತ್ತೊಮ್ಮೆ ತರ್ಕವನ್ನು ಇಟ್ಟಳು. ನಮ್ಮ ನಿರ್ಧಾರ ತಪ್ಪಾದರೂ ಪರವಾಗಿಲ್ಲ, ಅವರಿಗೆ ಪಾಪ ಪ್ರಜ್ಞೆ ಮೂಡಬಾರದು. ನಾನು ಹೇಳಿದೆ, ನಿರ್ಧಾರ ಯಾವ ರೀತಿ ಇರಬೇಕೆಂದರೆ ಆ ನಿರ್ಧಾರಕ್ಕೆ ಮಕ್ಕಳು ಮತ್ತು ತಂದೆ ತಾಯಂದಿರು ಇಬ್ಬರ ಸಹಮತ ಇರಬೇಕು. ಅದೇ ಸರಿಯಾದ ನಿರ್ಧಾರವಾಗಿದೆ. ನಾನು ಹೀಗೆ ಹೇಳುತ್ತಿದ್ದೇನೆಂದು ತಪ್ಪು ತಿಳಿದುಕೊಳ್ಳಬೇಡ. ನಾನು ಒಂದು ಮಾತನ್ನು ಹೇಳಲು ಇಷ್ಟಪಡುತ್ತೇನೆ. ಈಗ ನೀನು ತೆಗೆದುಕೊಂಡ ನಿರ್ಧಾರ ಇಬ್ಬರ ನಿರ್ಧಾರವಾಗಿದೆ. ಅದರಲ್ಲಿ ನಿಮ್ಮ ತಂದೆ ತಾಯಂದಿರು ಶಾಮೀಲಾಗಿಲ್ಲ ಅಥವಾ ನಿನಗೆ ಪ್ರೀತಿಯ ಅರ್ಥವೂ ಸಹ ಸರಿಯಾಗಿ ತಿಳಿದಿಲ್ಲ. ಆನಂತರ ಅವಳು ಕೇಳಿದಳು, ಹಾಗಾದರೆ ಪ್ರೀತಿಯ ನಿಜವಾದ ಅರ್ಥವೇನು? ನಾನು ಹೇಳಿದೆ, ಈಗ ನೀನು ಪ್ರೀತಿಯಲ್ಲಿ ಮುಳುಗಿದ್ದೀಯಾ. ನೀನು ನಿನ್ನದೆಲ್ಲವನ್ನು ಬಿಟ್ಟು ಓಡಿ ಬಂದಿದ್ದೀಯಾ. ನಿಜವಾದ ಪ್ರೀತಿ ಎಂದರೆ ಇದು. ನೀನು ಸ್ವಲ್ಪವೂ ಯೋಚನೆ ಮಾಡಲಿಲ್ಲ. ಈ ಪ್ರೀತಿಯ ಲಾಭ ನಷ್ಟದ ಬಗ್ಗೆ ನೀನು ಯೋಚಿಸಲಿಲ್ಲ. ನಿನ್ನ ತಲೆಯಲ್ಲಿ ಪ್ರಪಂಚದ ಆಗುಹೋಗುಗಳ ಬಗ್ಗೆ ಗಮನವಿರಲಿಲ್ಲ. ನಿನ್ನ ತಲೆ ಪೂರ್ತಿ ಖಾಲಿಯಾಗಿತ್ತು. ನೀನು ಆ ಖಾಲಿ ಜಾಗದಲ್ಲಿ ಪ್ರೀತಿಯ ಅಮಲನ್ನು ತುಂಬಿಕೊಂಡಿದ್ದೀಯ. ಆದರೆ ಯಾರು ನಿನ್ನ ತಲೆಯಲ್ಲಿ ಪ್ರೀತಿಯನ್ನು ತುಂಬಿದ್ದರೋ ಅವರು ಪ್ರೀತಿಯಲ್ಲಿ ಇಲ್ಲ. ಅದರ ಅರ್ಥ ನೀನು ಪ್ರೀತಿಗಾಗಿ ಯಾರ ಜೊತೆ ಹೋಗುತ್ತಿದ್ದೀಯೋ ಅವರು ಪ್ರೀತಿಯಲ್ಲಿ ಇಲ್ಲ, ಅವರು ಹೀರೋಗಿರಿಯಲ್ಲಿದ್ದಾರೆ. ಯಾರು ಪ್ರೀತಿಯಲ್ಲಿ ಮುಳುಗಿರುತ್ತಾರೆ ಅವರು ಇಷ್ಟೆಲ್ಲ ಪ್ಲಾನಿಂಗ್ ಮಾಡಲು ಸಾಧ್ಯವಿಲ್ಲ. ಮೂರು ಟ್ರೈನನ್ನು ಬದಲಾಯಿಸುವಲ್ಲಿ ಸಫಲರಾಗಿರುವುದಿಲ್ಲ. ಅವರು ಇಷ್ಟೊಂದು ತಲೆ ಓಡಿಸಲು ಸಾಧ್ಯವೇ ಇಲ್ಲ. ಯಾರಾದರೂ ಪ್ರೇಮಿಯಾಗಿರಲಿ ಅಥವಾ ಕೆಟ್ಟ ವ್ಯಕ್ತಿಯಾಗಿರಲಿ, ಒಬ್ಬ ಪ್ರೇಮಿ ಎಷ್ಟೊಂದು ಹುಚ್ಚನಾಗಿರುತ್ತಾನೆಂದರೆ ಜನರು ಅವನಿಗೆ ಕಲ್ಲನ್ನು ಹೊಡೆಯುತ್ತಾರೆ. ಅವನು ಪ್ರೀತಿಯಲ್ಲಿ ಮುಳುಗಿ ತನ್ನ ಗುರುತನ್ನೇ ಅಳಿಸಿ ಹಾಕುತ್ತಾನೆ. ಅಂಥವರನ್ನು ಜಗತ್ತು ಮಜ್ನು ಎಂದು ಕರೆಯುತ್ತದೆ. ಅವನ ಮೂಲ ಹೆಸರು ಏನೇ ಆಗಿರಲಿ ಅದನ್ನು ಇಲ್ಲಿ ಬಳಸುವುದಿಲ್ಲ. ಅವನು ಕೆಟ್ಟವನಾಗಿದ್ದರೆ ಹಾಗಿದ್ದವನು ಹೇಗೆ ಅಮರ ಪ್ರೇಮಿಯಾಗಿ ಬದಲಾಗುತ್ತಾನೆ? ಪ್ರೀತಿ ಎಂದರೆ ಹಾಗೆ. ಪ್ರೀತಿಗಾಗಿ ಯಾರೋ ಫಕೀರರಾದರು, ಯಾರೋ ಜೋಗಿಯಾದರು, ಯಾರೋ ಒಬ್ಬ ಸುರಂಗ ಕೊರೆದು ರಸ್ತೆಯನ್ನು ನಿರ್ಮಾಣ ಮಾಡಿದರು. ಇದರಲ್ಲಿ ಯಾರೂ ಅತಿರೇಕವಾಗಿ ತಮ್ಮ ಬುದ್ಧಿಯನ್ನು ಚಲಾಯಿಸಿಲ್ಲ ಮತ್ತು ಯಾರೂ ಬುದ್ಧಿವಂತರಾಗಲು ಪ್ರಯತ್ನಿಸಿಲ್ಲ. ಆಸೆಗಾಗಲಿ ಕಾಮಕ್ಕಾಗಲಿ ಪ್ರೀತಿ ಮಾಡುವುದಲ್ಲ. ಪ್ರೀತಿ ಎಂದರೆ ಅದು ಸಮರ್ಪಣೆ ಮಾಡಲು ಹೇಳುತ್ತದೆ. ಅದರಲ್ಲಿ ಮುಳುಗಿದ ವ್ಯಕ್ತಿ ಮೊದಲು ತನ್ನನ್ನು ತಾನು ಸಮರ್ಪಣೆ ಮಾಡಿಕೊಳ್ಳುತ್ತಾನೆ. ಹೇಗೆ ನೀನು ಮಾಡಿದ್ದೀಯಾ ಹಾಗೆ. ಆದರೆ ನಿನ್ನ ಸಮರ್ಪಣೆ ನಿನ್ನ ಪ್ರೀತಿಯನ್ನು ಪಡೆಯುವುದಕ್ಕಾಗಿ ಆಗಿತ್ತು. ಆದರೆ ನಿನ್ನ ಪ್ರೀತಿಯಲ್ಲಿ ಆಸೆಬುರುಕುತನ ಮಿಶ್ರಣವಾಗಿ ಹೋಗಿದೆ.
ಹುಡುಗಿ ತಕ್ಷಣ ಯಾವುದೋ ಯೋಚನೆಯಲ್ಲಿ ಮುಳುಗಿದಳು. ಅವಳ ಈ ಉತ್ಸಾಹ ಮತ್ತು ಅವಳ ಚುರುಕುತನವು ತಕ್ಷಣ ಗಂಭೀರವಾಗಿ ಬದಲಾಯಿತು. ನಾನು ಸ್ವಲ್ಪ ಹೆಚ್ಚಿಗೆ ಹೇಳಿದ್ದೇನೆಂದು ನನಗೆ ಅನಿಸಿತು. ಆದರೂ ನಾನು ಮುಂದುವರಿಸಿದೆ. ನಾನು ಹೇಳಿದೆ, ನಿನ್ನ ಅಪ್ಪ ನಿನ್ನನ್ನು ತುಂಬ ಪ್ರೀತಿಸುತ್ತಾರೆ. ಸ್ವಲ್ಪ ದಿನಗಳಾದ ಮೇಲೆ ನಿನ್ನ ತಂದೆಯವರ ತೂಕ ಅರ್ಧಕ್ಕರ್ಧ ಇಳಿದು ಹೋಗುತ್ತದೆ. ನಿನ್ನ ಅಮ್ಮ ತುಂಬ ದಿನಗಳವರೆಗೆ ಊಟವನ್ನು ಬಿಡುತ್ತಾರೆ ಮತ್ತು ನೀರನ್ನು ಕುಡಿಯದೇ ಇರುತ್ತಾರೆ. ನಿನ್ನ ಪ್ರೇಮಿಗೆ ಇದರ ಬಗ್ಗೆ ತಿಳಿಸಿ ಹೇಳಲು ಪ್ರಯತ್ನಪಡು. ಇದು ಅವನಿಗಾಗಲಿ ಅವನ ಬುದ್ಧಿಗಾಗಲಿ ಯಾವುದೇ ಪ್ರಭಾವ ಬೀರುವುದಿಲ್ಲ. ಏಕೆಂದರೆ ಅವನು ತುಂಬ ಬುದ್ಧಿವಂತ. ಅವನಿಗಾಗಿ ಅವನು ಒಳ್ಳೆಯದನ್ನೇ ಯೋಚಿಸಿರುತ್ತಾನೆ. ಇಂದಿನ ದಿನಗಳಲ್ಲಿ ಎಲ್ಲ ಬೀದಿಯ ಪ್ರತಿ ಹುಡುಗನು ಪ್ರೀತಿಯಲ್ಲಿ ಬೀಳುವ ಪ್ರೀತಿ ಅದು ಪ್ರೇಮವಲ್ಲ. ಅವರಿಗೆ ಇದು ಒಂದು ಸಿನಿಮಾ ಇದ್ದಂತೆ. ಒಂದು ರೀತಿಯ ಸ್ಟಂಟ್, ಡೇರಿಂಗ್. ವಿಚಿತ್ರ ರೀತಿಯಲ್ಲಿ ನಡೆಸುವ ಅವರ ಪ್ರೀತಿ ಅದು ನಿಜವಾದ ಪ್ರೀತಿಯಲ್ಲ. ಇದನ್ನು ಕೇಳುತ್ತಿದ್ದಂತೆ ಹುಡುಗಿಯ ಮುಖದ ಬಣ್ಣ ಬದಲಾಯಿತು. ಅವಳನ್ನು ನೋಡಿದಾಗ ಅವಳು ಬೇರೆ ಎಲ್ಲೋ ಕಳೆದು ಹೋಗಿದ್ದಾಳೆಂದು ಅನಿಸಿತು. ಅವಳ ಮನಸ್ಸು ಹಿಂದಿನ ಘಟನೆಗಳನ್ನು ನೆನಪಿಸಿಕೊಳ್ಳತೊಡಗಿತ್ತು. ನಾನು ನನ್ನ ಫೋನನ್ನು ಸ್ಕ್ರಾಲ್ ಮಾಡತೊಡಗಿದೆ. ಆದರೆ ನನ್ನ ಮನಸ್ಸು ಮಾತ್ರ ಅವಳ ಕಡೆಗೆ ಇತ್ತು. ಸ್ವಲ್ಪ ಹೊತ್ತಿನಲ್ಲಿ ಅವಳು ಮತ್ತು ನಾನು ಇಳಿಯುವ ಸ್ಟೇಷನ್ ಬಂತು. ಮಾತು ಎಲ್ಲಿಂದ ಎಲ್ಲಿಯವರೆಗೋ ತಲುಪಿತ್ತು. ಅವಳ ಮೊಬೈಲ್ನಲ್ಲಿ ಮೆಸೇಜ್ ಟ್ಯೂನ್ ಬಡಿದುಕೊಂಡಿತ್ತು. ನೋಡಿದಾಗ ಸಿಮ್ ಆಕ್ಟಿವೇಶನ್ ಆಗಿತ್ತು. ಅವಳು ಸುಮ್ಮನೆ ಮುಂದೆ ಹೋಗುವ ಟ್ರೈನ್ ಟಿಕೆಟನ್ನು ಹೊರತೆಗೆದು ಹರಿದು ಹಾಕಿದಳು. ನನಗೆ ಹೇಳಿದಳು, ನಾನು ಒಂದು ಕಾಲ್ ಮಾಡಬೇಕು. ನಾನು ಅವಳಿಗೆ ಮೊಬೈಲನ್ನು ಕೊಟ್ಟೆ. ಮೊಬೈಲ್ನಲ್ಲಿ ಫೋನ್ ಮಾಡಿ ಹೇಳಿದಳು, ಸಾರಿ ಪಪ್ಪಾ ಎಂದು ಹೇಳುತ್ತಾ ಅವಳು ಜೋರಾಗಿ ಅಳತೊಡಗಿದಳು. ಅವಳ ತಂದೆ ಸಹ ಫೋನಿನಲ್ಲಿ ಸಮಾಧಾನಪಡಿಸಲು ಪ್ರಯತ್ನಿಸಿದರು. ಆಗ ಅವಳು ಹೇಳಿದಳು, ಅಪ್ಪಾಜಿ ನೀವೇನೂ ಚಿಂತೆ ಮಾಡಬೇಡಿ, ನಾನು ಮನೆಗೆ ಬರುತ್ತಿದ್ದೇನೆ ಎಂದು ಹೇಳುವಾಗ ಇಬ್ಬರಲ್ಲೂ ಭಾವಗಳ ಸಾಗರವೇ ಉಕ್ಕಿ ಹರಿದಿತ್ತು. ನಾವು ಟ್ರೈನಿಂದ ಇಳಿದೆವು. ಅವಳು ಮತ್ತೊಮ್ಮೆ ಸಿಮ್ ಚೇಂಜ್ ಮಾಡುವ ಪಿನ್ನು ಕೇಳಿದಳು. ನಾನು ಪಿನ್ ಕೊಟ್ಟೆ. ಅವಳು ಮೊಬೈಲ್ನಿಂದ ಹೊಸ ಸಿಮ್ಮನ್ನು ತೆಗೆದು ತುಂಡರಿಸಿದಳು ಮತ್ತು ಪಿನ್ನನ್ನು ಪುನಃ ನನಗೆ ಕೊಟ್ಟಳು.
ಪ್ರಿಯ ವೀಕ್ಷಕರೇ, ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಇದಕ್ಕೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.